ಹೊಸ ವರ್ಷ ಅಂದರೆ ನಮ್ಮ ಆಯುಷ್ಯದ ಒಂದು ವರ್ಷ ಮುಗಿದು ಹೋಯಿತು ಅಂತ. ಅಂದರೆ ಅಷ್ಟು ನಾವು ಬದುಕಿನಿಂದ ದೂರವಾಗಿ ಮರಣಕ್ಕೆ ನಾವು ಅಷ್ಟು ಹತ್ತಿರ ಆಗ್ತೇವೆ ಅಂತ. ಅದರಿಂದ ಈ ಹೊಸ ವರ್ಷಗಳೆಲ್ಲ ಇವತ್ತು ಹಾಳಾಗ್ತಾ ಇದೆ. ನ್ಯೂ ಇಯರ್ ಸೆಲೆಬ್ರೇಷನ್ ಅಂದರೆ ಸಿಕ್ಕಾಪಟ್ಟೆ ಮದ್ಯಪಾನ ಮಾಡುವುದು. ಇತ್ತೀಚೆಗೆ 2025 ಸೆಲೆಬ್ರೇಷನ್ ನಾವು ನೋಡಿದೆವು. ಒಂದು ದಿನದಲ್ಲಿ 800 ಕೋಟಿ ರೂಪಾಯಿಯ ಮದ್ಯ ಮಾರಾಟ ಆಗಿತ್ತು ಅಂತ ನಮ್ಮ ರಾಜ್ಯದಲ್ಲಿ. ಅಂದರೆ ಯುವಕರು ಯುವತಿಯರು ಎಲ್ಲ ಕುಡಿದು ತೂರಾಡುವುದು, ಮೈ ಮೇಲೆ ಬಟ್ಟೆ ಇಲ್ಲ, ಎಚ್ಚರ ಇಲ್ಲ, ಯಾರು ಯಾರು ಯಾರ್ಯಾರ ಮೇಲೋ ಇಡೀ ರಾತ್ರಿ. ಇದು ಇವತ್ತು ಹಳ್ಳಿ ಹಳ್ಳಿಗೂ ಈ ರೋಗ ವ್ಯಾಪಕ ಆಗ್ತಾ ಇದೆ ಕ್ಯಾನ್ಸರ್ನಂತೆ. ಅಂದರೆ ನಾವು ಇನ್ನಷ್ಟು ಹಾಳಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡುವುದು ಹೊಸ ವರ್ಷದ. ನಿಜವಾಗಿ ನಾವೇನು ಮಾಡಬೇಕಿತ್ತು? ವರ್ಷ ಮುಗಿಯುವಾಗ ಒಂದು ವರ್ಷ, ಆಯುಷ್ಯದ ಒಂದು ವರ್ಷ ಮುಗಿದು ಹೋಯಿತು, ಬದುಕಿನಲ್ಲಿ ಸಂಭವಿಸುತ್ತಿರುವ ತಪ್ಪುಗಳನ್ನು ತಿದ್ದಿಕೊಂಡು ನಾವು ಹೊಸ ಮನುಷ್ಯರಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡಬೇಕಿತ್ತು ನೀವು. ಆದರೆ ನೀವು ಮಾಡುವ ಕೆಲಸ ಏನೆಂದರೆ ನಾವು ಇನ್ನಷ್ಟು ಹಾಳಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡ್ತಾ ಇದ್ದೆ ನಮ್ಮ ಯುವ ಜನಾಂಗ. ಮತ್ತು ಅದಕ್ಕೆ ಇಡೀ ಸಮಾಜ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಮಾಧ್ಯಮಗಳಿರ್ಬೋದು, ಆಡಳಿತ ಇರಬಹುದು, ಎಲ್ಲರೂ ಅದನ್ನು ಸಂಭ್ರಮಿಸ್ತಾ ಇದೆ ಈ ಕಲ್ಚರನ್ನು. ಹೊಸ ವರ್ಷ ನಮ್ಮನ್ನು ಅವಲೋಕನಕ್ಕೆ ಒಳಪಡಿಸಬೇಕು. ಆಯುಷ್ಯದ ಒಂದು ವರ್ಷ ಮುಗಿದು ಹೋಗುವಾಗ ಬದುಕು ಹೇಗೆ ಮುಗೀತಾ ಇದೆ, ಬದುಕಿನಲ್ಲಿರುವ ವ್ಯಾಲ್ಯೂಸ್ಗಳೇನು, ಎಲ್ಲಿ ತಪ್ತಾ ಇದ್ದೇನೆ, ನನ್ನಿಂದ ಸಮಾಜಕ್ಕೆ, ನನ್ನ ಹೆತ್ತವರಿಗೆ, ನನ್ನ ಕುಟುಂಬಕ್ಕೆ ಏನಾಗ್ತಾ ಇದೆ, ಏನು ಸಿಗ್ತಾ ಇದೆ, ನನ್ನನ್ನು ಸೃಷ್ಟಿಸಿದ ದೇವನೊಂದಿಗೆ ನನ್ನ ಸಂಬಂಧ ಹೇಗಿದೆ, ಇದರದ್ದೆಲ್ಲ ಒಂದು ಅವಲೋಕನ ನಡೆಸಿ ತಪ್ಪುಗಳನ್ನು ತಿದ್ದಿಕೊಂಡು ಹೊಸ ಮನುಷ್ಯರಾಗುವ. ಹೊಸ ಮನುಷ್ಯರಂದರೆ ಮನುಷ್ಯರನ್ನು ಪ್ರೀತಿಸುವ, ಮನುಷ್ಯರನ್ನು ಗೌರವಿಸುವ, ತಂದೆ ತಾಯಿಯ ಆರೈಕೆ ಸೇವೆ ಮಾಡುವ, ಕುಟುಂಬವನ್ನು ಪ್ರೀತಿಸುವ, ಸಮಾಜಕ್ಕೆ ಎಲ್ಲ ರೀತಿಯಲ್ಲೂ ಒಳಿತನ್ನು ಮಾಡುವ, ದೇಶಕ್ಕೆ, ದೇಶದ ಭದ್ರತೆಗೆ, ದೇಶದ ಪ್ರಗತಿಗಾಗಿ ಕೆಲಸ ಮಾಡುವ ಈ ಪಾಸಿಟಿವ್ ಆದ ರಚನಾತ್ಮಕವಾದ ಚಿಂತನೆಗಳೊಂದಿಗೆ ಮುಂದೆ ಸಾಗಬೇಕು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕಾದ ಸಂದರ್ಭ ಹೊಸ ವರ್ಷ. ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ, ನಮ್ಮೆಲ್ಲರ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯವರಾಗಿ, ಮನುಷ್ಯರಾಗಿ, ಸಮಾಜಕ್ಕೆ, ದೇಶಕ್ಕೆ, ಇಡೀ ಮಾನವ ಕುಲಕ್ಕೆ ಉಪಕಾರಿಗಳಾಗಿ ಬದುಕುವ ಒಂದು ತೀರ್ಮಾನಗಳನ್ನು ಕೈಗೊಳ್ಳೋಣ ಎಂಬುದು ಈ ಸಂದರ್ಭದಲ್ಲಿ ಈ ನಾಡಿನ ಎಲ್ಲ ಜನತೆಗೆ ನಾನು ಕೊಡುತ್ತಿರುವ ಸಂದೇಶ ಮತ್ತು ಹೊಸ ವರ್ಷದ ಶುಭಾಶಯಗಳು.